ಕೋಲಿ ಕಬ್ಬಲಿಗ ಸಮಾಜ ಬೃಹತ್ ಮೆರವಣಿಗೆ. ಎಸ್ಟಿ ಪಟ್ಟಿಗೆ ಸೇರ್ಪಡೆ ಸೇರಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹ.
ಕೋಲಿ ಸಮಾಜ ಹತ್ರ ಶಕ್ತಿ ಇದೆ, ಕೋಲಿ ಸಮಾಜ ಹತ್ರ ಪ್ರೋತ್ಸಾಹ ಇದೆ, ಕೋಲಿ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿದೆ. ಕೋಲಿ ಸಮಾಜವನ್ನು ಕೆಣಕಿದ್ರೆ ಅವರು ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತು ನಾವೆಲ್ಲರೂ ತೋರಿಸುವ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ.
ಯಾದಗಿರಿಯ ನೇತಾಜಿ ಸರ್ಕಲ್ ಬಳಿ ಭಾರೀ ಪ್ರತಿಭಟನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನಾವು ಬದುಕಕ್ಕೈತಿ, ಈ ದೇಶದ ಬದುಕಕ್ಕ ನಮಗೂ ತಾಕತ್ತೈತಿ. ಕೋಲಿ ಸಮಾಜದ ತಾಕತ್ತೇನಂತ ಇವತ್ತು ನೋಡ್ತೀವಿ ರಾಜ್ಯದಲ್ಲಿ.
ನೇತಾಜಿ ಸರ್ಕಲ್ನಲ್ಲಿ ಕಂಡುಬಂದ ಪ್ರತಿಭಟನಾಕಾರರ ಅಬ್ಬರ. ಡಿಗ್ರಿ ಕಾಲೇಜು ಬಳಿ ಜಮಾಯಿಸಿದ ಕೋಲಿ ಸಮಾಜದ ಸಾವಿರಾರು ಜನರು. ಹಿರಿಯ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಪಾದಯಾತ್ರೆ. ರಸ್ತೆಯುದ್ದಕ್ಕೂ ಅಂಬಿಗರ ಚೌಡಯ್ಯ ಹೆಸರಿನ ಜೈಘೋಷ. ಹೌದು, ಇದು ಕೋಲಿ ಕಬ್ಬಲಿಗ ಸಮುದಾಯದ ಪ್ರತಿಭಟನೆಯ ಝಲಕ್. ಕೋಲಿ, ಕಬ್ಬಲಿಗ, ಕಬ್ಬೇರ, ಬೆಸ್ತ, ಅಂಬಿಗ ಸಮಾಜ ಸೇರಿದಂತೆಯೇ ಇನ್ನುಳಿದ ಉಪಜಾತಿಗಳನ್ನ ಎಸ್ಟಿಗೆ ಸೇರಿಸಬೇಕೆಂಬ ಬೇಡಿಕೆ ಕೇಳಿಬಂದಿದೆ. ಏಳು ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಯಾದಗಿರಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನಡೆಯಿತು.
ಇದೇ ಮಲಗಿರುವಂತ ಹುಲಿಯನ್ನ ಕೆಣಕದಂಗ. ಕೋಲಿ ಸಮಾಜ Bharat ದೇಶದ ಇತಿಹಾಸ ಬರೆದಿದೆ, ಕರ್ನಾಟಕದಲ್ಲಿ ಇತಿಹಾಸ ಮಾಡೇ ಆಗ್ತೀವಿ. ಇವತ್ತು ಎಸ್ಟಿ ಸರ್ಟಿಫಿಕೇಟ್ ಏನಾದರೂ ಕೋಲಿ ಸಮಾಜಕ್ಕೆ ಕೊಡದೆ ಹೋದರೆ ಕರ್ನಾಟಕ ಹೊತ್ತಿ ಉರಿಬೇಕಾಗ್ತದ, ಹೊತ್ತಿ ಉರಿಬೇಕಾಗ್ತದ. ಹಗಲನ್ನ ರಾತ್ರಿ ಮಾಡಿ, ರಾತ್ರಿಯನ್ನು ಹಗಲು ಮಾಡುವ ಶಕ್ತಿ ಕೋಲಿ ಸಮಾಜ. ಕೋಲಿ ಸಮಾಜ ನಿಂತರ ಪೂರ್ವಕ್ಕೆ ಹುಟ್ಟುವಂತ ಸೂರ್ಯ ಪಶ್ಚಿಮ ಹುಟ್ಟಬೇಕಾಗ್ತದೆ. ಕೋಲಿ ಸಮಾಜಕ್ಕೆ ಎದುರು ಹಾಕೊಂಡ್ರೆ ಆ ಸೂರ್ಯ ಸಹಿತ ಪಶ್ಚಿಮ ಹುಟ್ಟಬೇಕಾಗ್ತದೆ. ಅದಕ್ಕೆ ಕೋಲಿ ಸಮಾಜಕ್ಕೆ ಎಂದೆಂದಿಗೂ ಜಯ ಅದ. ಸುಮ್ಮನೆ ಸಂಭಾವಿತ ಸಮಾಜ, ಕೆಟ್ಟದು ಮಾಡಲಾರ್ದಂತ ಸಮಾಜ, ಇಂತಹ ಸಮಾಜಕ್ಕೆ ಯಾರು ಕೆಡುವಂತ ಕೆಲಸ ಮಾಡಬಾರ್ದು. ಯಾವ ಸಮಾಜ ಅಲ್ಲಿ ಯಾವ ಶರಣರ ಬಗ್ಗೆ ಕೆಟ್ಟ ಮಾತಾಡಬಾರ್ದು. ಯಾಕಂದ್ರೆ ಶರಣರ ಬಗ್ಗೆ ಮಾತಾಡಿದವರು ಯಾರು ಜಗತ್ತಿನಲ್ಲಿ ಉಳಿದಿಲ್ಲ. ಯಾರು ಮಾತಾಡ್ಯಾರ ಅನ್ಬೇಕು, ಕಡೆ ಟೈಮ್ ಬಂದದ.
ಯಾಕಂದ್ರೆ ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ. ಇವತ್ತು ನಾವು ಸರ್ಟಿಫಿಕೇಟ್ ತೋಲಕತ್ತೀವಲ್ಲ, ನಿರಾಶೆ ಆಗ್ಯಾರ, ಹತಾಶೆ ಆಗ್ಯಾರ, ಸಿಟ್ಟು ಭಾವ ಬಂದದವ್ರಿಗೆ. ಆದ್ರೆ ಸಿಟ್ಟು ಬಂದವರು ಮಾತ್ರ ನಿಮ್ಗೆ ಮಾನ ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತ ಮಾತನ್ನ ಹೇಳುತ್ತಾ, ಇವತ್ತು ಕೋಲಿ ಸಮಾಜಕ್ಕೆ ಕೆಣಕಿದ್ರೆ ಇವತ್ತು ರಾಜಕೀಯದಾಗ್ರೂ ನೀವು ಇರೋದಿಲ್ಲ, MLAನೂ ಆಗಲ್ಲ, ಈ ಗ್ರಾಮ ಪಂಚಾಯತಿ ಸದಸ್ಯರು ನೀವು ಆಗಲ್ಲ. ಅದಕ್ಕ ಇವತ್ತು ಕೋಲಿ ಸಮಾಜಕ್ಕೆ ಯಾರು ಕೆಣಕಿದಾರ ಅವರನ್ನು ಅರೆಸ್ಟ್ ಮಾಡಿ.
40 ವರ್ಷದಲ್ಲಿ ಕೋಲಿ ಸಮಾಜ ST ಮಾಡ್ಬೇಕಂತಂದು 25 ಲಕ್ಷ ಜನ ಸೇರಿಸಿ ಅಲ್ಲಿ ಸಭೆ ಮಾಡಿದೆ. ಅದು ಸಭೆ ಮಾಡಿ ಕ್ಯಾಬಿನೆಟ್ ಕರೆಸಿ ST ಮಾಡ್ಬೇಕಂತ ಕ್ಯಾಬಿನೆಟ್ ಡೆಲ್ಲಿ ಹೋಗಿದೆ, ಡೆಲ್ಲಿಯಿಂದ ಪುನಃ ಬಂದಿದೆ. ಈಗಿಂದ ಈಗ ನಾ ಇವತ್ತಿನ ದಿವಸ ಇದು ಒಂದು. ಎರಡನೇದಾಗಿ ಕೋಲಿ ಸಮಾಜ ಕೆಟಗರಿ 1 ತರ್ಬೇಕಂತೇಳಿ ವೀರಪ್ಪ ಮೊಯ್ಲಿ ಕರೆಸಿ 15-20 ಜನ ಸೇರಿಸಿ ಸಭೆ ವೀರಪ್ಪ ಮೊಯ್ಲಿ ಹೇಳಿದ್ರು, ಬಾಬುರಾವ್ ಚಿಂಚನಸೂರ್ಗ ಮಕ್ಕಳಿಂದ ಕೊರಗದೆ, ತಾಯಿ ತಂದೆಯ ಕೊರಗದೆ, ಸಮಾಜವೇ ಸೋದರು, ಸಮಾಜವೇ ಬಂದು, ಸಮಾಜವೇ ತಾಯಿ ತಂದೆ ಕೊಂದಪ್ಪ ಮಹಾನಾಯಕರು ಕರೀತದೆ. ಕಡೆಗೆ ಬಂದು ಜಾಲಿ ಇವತ್ತಿನ ದಿವಸ ನಾನು ಹುಟ್ಟು ಬಂದಿದ್ದು, ನಾವಿರೋದು ಗಂಡ ಹೆಂಡತಿ ಇಬ್ರೇ, ಮಕ್ಕಳೆಲ್ಲ ತಂದಿಲ್ಲ. ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿದ್ದು ಸಮಾಜ ಸಲ ಸಾಯ್ತೀನಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದ್ರೆ, ಇವತ್ತು ಹೇಳ್ಬೇಕಾಗಿದ್ರೆ ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದ 5-6 ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ, ನಿಮ್ಮ ಉತ್ಸಾಹ, ನಿಮ್ಮ ಜೋಶ್ ನೋಡಿ ತಮ್ಮ ಎಲ್ಲರೂ ತಮ್ಮ ಸಮಾಜ ಕುಲ ಬಂದು ತಮ್ಮ ಪಾದಕ್ಕೆ ನಮಸ್ಕಾರ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ, ಶ್ರೀ ಪ್ರಿಯಾಂಕಾ ಖರ್ಗೆ ಅವರಲ್ಲಿ, ಮುಖ್ಯಮಂತ್ರಿಯಲ್ಲಿ, DK Shivakumar ಎಲ್ಲ ಅದು ಡೆಲ್ಲಿಂದ ಫೈಲ್ ವಾಪಸ್ ಬಂದಿದೆ. ಇವ್ರ ಜೊತೆ ಡಿಸ್ಕಸ್ ಮಾಡಿ DK Shivakumar, Kharge ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ST ಮಾಡೋ ಸಲುವಾಗಿ ಇದು ನಮ್ಮಿದು ಚಾಲುವಾಗಿದೆ. ಇನ್ನು ST ಮಾಡೋದನ್ನ ಬಾಬುರಾವ್ ಚಿಂಚನಸೂರ್ ಕೊನೆ ಆಸೆ. ನಾನು ಹುಟ್ಟು ಬಂದಿದ್ದು ಸಮಾಜ ಸಲುವಾಗಿ, ಸಾಯೋದು ಹುಟ್ಟು ಸಲುವಾಗಿ. ಬಾಬುರಾವ್ ಚಿಂಚನಸೂರ್ ಕೊನೆ ಆಸೆ. ನಾನು ST ಮಾಡೋ ಪ್ರಾಣ ಬಿಡು. ತಾವು ಹೆಚ್ಚಾಗಿ ಇವತ್ತು ನಮ್ಮ ಕೋಲಿ ಸಮಾಜ ಮುಖಂಡರು ಭೀಮಣ್ಣ ಸಾಲಿ ನಾವು ಕೂಡ ಹೋರಾಟ ಮಾಡಿದ್ವಿ.
ಕಲಬುರಗಿ, ಯಾದಗಿರಿ, ಬೀದರ್ ಮತ್ತು ರಾಯಚೂರು ಜಿಲ್ಲೆಗಳಿಂದ ನೂರಾರು ವಾಹನಗಳಲ್ಲಿ ಕೋಲಿ ಸಮಾಜದ ಸಾವಿರಾರು ಪ್ರತಿಭಟನಾಕಾರರು ಆಗಮಿಸಿದ್ರು. ನೇತಾಜಿ ಸರ್ಕಲ್ ಬಳಿ ಸುತ್ತುವರೆದು ತಕ್ಷಣ ಬೇಡಿಕೆ ಈಡೇರಿಸಬೇಕಂತ ಆಗ್ರಹಿಸಿದ್ರು. ನಿರಂತರ ಘೋಷಣೆಗಳನ್ನ ಕೂಗಿದ್ರು.
ವಿಠ್ಠಲ್ ಹೇರೂರವರಿಗೆ,
ನಿಜ ಶರಣ ಅಂಬಿಗರ ಚೌಡಯ್ಯರವರಿಗೆ.
ಸರ್, ಈ ಒಂದು ಉದ್ದೇಶ, ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರೆ, 6 ತಾಲೂಕ ಸೇರಿ ಯಾದಗಿರಿ ಜಿಲ್ಲೆಯಾದ್ಯಂತ ಬಹುತೇಕ ಪ್ರತಿಭಟನೆ ಕೈಗೊಂಡಿದ್ದೀವಿ. ಸಾಕಷ್ಟು ಜನ ಬಂದು ಇವತ್ತು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಕ್ಕಾಗಿ ಸಮಾಜದ ಬಾಂಧವರಲ್ಲಿ ಮತ್ತು ಎಲ್ಲ ರಾಜ್ಯ ನಾಯಕರಾಗಿರ್ಬೋದು ಮತ್ತು ಜಿಲ್ಲಾ ನಾಯಕರಾಗಿರ್ಬೋದು ಮತ್ತು ತಾಲೂಕು ಮಟ್ಟದವರಾಗಿರ್ಬೋದು, ಹೋಬಳಿ ಮಟ್ಟದವರಾಗಿರ್ಬೋದು, ಎಲ್ರಿಗೂ ಮತ್ತು ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುವಂತ ಕೆಲಸ ಮಾಡ್ತೀನಿ. ಯಾಕಂತಪ್ಪ ಅಂದ್ರೆ ಅನ್ಯಾಯ ಏನಪ್ಪಾ ಅಂತಂದ್ರೆ, ನಮಗೆ ತಳವಾರ ಅಂತಕ್ಕಂಥ ST certificate already 2020-21 ಸಾಲಿನಲ್ಲಿ ಬಿಡುಗಡೆ ಸರ್ಕಾರ ಆದೇಶ ಮಾಡಿದೆ. ನೈಜ ತಳವಾರ ಯಾರು ಅವ್ರಿಗೆ ಸಿಗ್ಬೇಕನ್ನತಕ್ಕಂಥದ್ದು ಒಂದು ಉದ್ದೇಶದ ಹೋರಾಟ. ಮತ್ತು ನಮ್ಮ ಕೋಲಿ, ಕಬ್ಬಲಿಗ, ಅಂಬಿಗ, ಬೋಯಿ, ಬೆಸ್ತ ಆದಷ್ಟು ಬೇಗನೆ ST ಸರ್ಟಿಫಿಕೇಟ್ಗೆ ಸೇರ್ಬೇಕಂತ ಉದ್ದೇಶದ ಪೂರ್ವಕ್ಕಾಗಿ ಒಂದು ಹೋರಾಟ. ಆಲ್ರೆಡಿ ಹಿಂದೆ ಅದು ಆದೇಶ ಇದೆ, ಆದ್ರೆ ನಾವು ಅಷ್ಟು ಡಿವೈಡ್ ಆಗಿದ್ವಿ, ಅದು ಬಿಟ್ಟು ಹೊಂಟಿದ್ವಿ ನಾವು, ನಮ್ಗೆ ಕೊಡ್ತಾ ಇಲ್ಲ. ಎಲ್ಲ ಜಿಲ್ಲೆ ಕಡೆಗೆ, ಎಲ್ಲ ಕಡೆ ಇದು ರಾಜಸ್ಥಾನ ಆಗಿರ್ಬೋದು, ಆ ಕಡೆ ಉತ್ತರ ಪ್ರದೇಶ, ಎಲ್ಲರೂ ಎಷ್ಟಾಗದೀವಿ, ಒಂದು ರಾಜ್ಯದಾಗ ಎಷ್ಟದಾಗಿದೀವಿ ನಾವು, ಇಲ್ಲ ಅಂತ ಅನ್ನಂಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಾಗ ಎಲ್ಲರೂ ಬದುಕ್ತಾ ಇದೀವಿ. ಎಲ್ರಿಗೂ ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಇನ್ನು ಬಹಳಷ್ಟು ಹಿಂದುಳಿದ ವರ್ಗಗಳು ಅದಾವ, ಅವ್ರಿಗೂ ಕೂಡ ಎಷ್ಟೇ ಸೇರ್ತಕ್ಕಂಥ ಕೆಲಸ ಆಗ್ಬೇಕು. ಸರ್ಕಾರ ಕಾಣ್ತಾ ನೋಡ್ಬೇಕು.
ಈ ಹೋರಾಟ ಇಲ್ಲಿಗೆ ಕೈ ಬಿಡ್ಬೇಕಾದ್ರ ಅವ್ರೇನು 3 ಜನದ ಮೇಲೆ FIR ಆಗಿದೆ, ಆ 3 ಜನರನ್ನ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡುವಂಥ, ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು. ಆಮೇಲೆ ಏನದ, ತಳವಾರ ST certificate ಏನದಾವಲ್ಲ ಅವನ್ನ ಸರಳವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಆದೇಶ ಮಾಡಿದೆ, ಆ ಆದೇಶ ಪ್ರಕಾರ ಅವರಿಗೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸರಳವಾಗಿ ನಡೆದ್ರೆ ಮತ್ತು ನಾವು ಅದ್ರ ಬಗ್ಗೆ ಏನು ಹೋರಾಟ ಮಾಡೋದಿಲ್ಲ. ಒಂದು ವೇಳೆ ಅದು ನಡೀಲಿಲ್ಲ ಅಂದ್ರೆ, ಅವ್ರನ್ನ ಬಂಧಿಸಲಿಲ್ಲ ಅಂದ್ರೆ, ಮುಂದೆ ಅವ್ರು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಲಿಲ್ಲ ಅಂದ್ರೆ ಇದು ಒಂದು ಶಾಂಪಲ್ ಹೋರಾಟ. ಇನ್ನು ಮುಂದೆ ದೊಡ್ಡ ಪ್ರಮಾಣದ ಹೋರಾಟ ಕೈಗೊಂಡು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಈ ಜಿಲ್ಲೆಯಲ್ಲ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಹೋರಾಟ ಮಾಡ್ಬೇಕಂತೇಳಿ ನಾವೆಲ್ಲರೂ ಹಿರಿಯರು ಸೇರಿ ಹಿರಿಯರು ಕೂಡ ಚರ್ಚೆ ಮಾಡಿ ಮತ್ತೆ ಹೋರಾಟ ಮಾಡುವಂಥ ಕೆಲಸ ಮುಂದುವರಿಸುವಂಥ ಕೆಲಸ ನಾವು ಮಾಡ್ತೀವಿ.
ನಿಜ ಶರಣ ಅಂಬಿಗರ ಚೌಡಯ್ಯ ಅವರನ್ನ ಮತ್ತು ಕೋಲಿ ಸಮಾಜವನ್ನ ಅವಮಾನಿಸಿದವರನ್ನ ಗಡಿಪಾರು ಮಾಡಬೇಕು. ಕೋಲಿ, ಕಬ್ಬಲಿಗ ಸಮಾಜ ಮತ್ತು ಪರ್ಯಾಯ ಪದಗಳನ್ನ ಎಸ್ಟಿ ಜಾತಿಗೆ ಸೇರಿಸಬೇಕು. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆಯೇ ನಾಯಕ, ವಾಲ್ಮೀಕಿ, ಬೇಡರ ಜಾತಿಗಳನ್ನ ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಈ ಕೂಡಲೇ ಕೈಬಿಡಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆ ಬಳಿಕ ಜಿಲ್ಲಾಧಿಕಾರಿ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಮನವಿ ಪತ್ರ ಸಲ್ಲಿಸಿದರು.
ಅವರ ವಿರುದ್ಧ ಸೂಕ್ತವಾದ ಕ್ರಮ ತಗೋಬೇಕಂತ ಹೇಳ್ರಿಂದ ನಮ್ಮ ಒಂದು ಈ ಎಲ್ಲ ನಮ್ಮ ಜನಾಂಗದ ಪರವಾಗಿ ಬೇಡಿಕೆ ಇದೆ. ಅದಕ್ಕೆ ಈ ಸಮಾಜಕ್ಕಾಗುವಂತಹ ಒಂದು ಮೀಸಲಾತಿ ಅನ್ಯಾಯ ಹಲವಾರು ವಿಚಾರಗಳು, ಆ ವಿಚಾರಕ್ಕೂ ಕೂಡ ತಾವು ಗಮನ ಹರಿಸಿ ನ್ಯಾಯಬದ್ಧವಾಗಿ ಸಿಕ್ಕಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಅದನ್ನ ಕೊಡಿಸುವಂತ ವ್ಯವಸ್ಥೆ ಮಾಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವು ಗಮನಕ್ಕೆ ತರಬೇಕು. ಅಷ್ಟೇ ಅಲ್ಲದೆ ಈ ಸಮಾಜದಲ್ಲಿ 40-50 ವರ್ಷಗಳಿಂದ ಕೋಲಿ, ಕಬ್ಬಲಿಗ, ಅಂಬಿಗ, ಬಸ್ತಿ ಸಮಾಜದ ಒಂದು ಮೀಸಲಾತಿ ST ಅಂತಕ್ಕಂಥದ್ದು ಇನ್ನೂವರೆಗೆ ಆಗ್ತಾ ಇಲ್ಲ. ಆ ಒತ್ತಾಯವನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಅದನ್ನು ಸಮರ್ಥವಾಗಿ ನೀವು ಪರಿಗಣಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನೀಡ್ತಾ ಎಲ್ಲರ ಪರವಾಗಿ ಆ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಡಿಸಿ ಹರ್ಷಲ್ ಬೋಯರ್, ಎಸ್ಪಿ ಪೃಥ್ವಿ ಶಂಕರ್ ಅವರು ವೇದಿಕೆಗೆ ಆಗಮಿಸಿ ಧರ್ಮಗುರುಗಳು ಹಾಗೂ ಮುಖಂಡರಿಂದ ಮನವಿ ಸ್ವೀಕರಿಸಿದರು. ಬಳಿಕ ಮಾತನಾಡಿದ ಡಿಸಿ, ಬೇಡಿಕೆಗಳ ಮನವಿಯನ್ನ ಕೂಡಲೇ ಸರ್ಕಾರಕ್ಕೆ ಕಳುಹಿಸಲಾಗುವುದೆಂಬ ಭರವಸೆ ನೀಡಿದರು.
ಎಲ್ಲ ಜಿಲ್ಲೆಗಳದ್ದು ಕೂಡ ಸಂಬಂಧಪಟ್ಟಂಗೆ ಇದೆ ಮತ್ತು ಕೆಲವು ವಿಷಯಗಳು ನಮ್ಮ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ ಬರೋದು ಕೂಡ ಇದಾವೆ. ಯಾಕಂದ್ರೆ ಕೆಲವು ಕಾಸ್ಟ್ ಸರ್ಟಿಫಿಕೇಟ್ಸ್ದು ಇಶ್ಯೂಸ್ ನಮ್ಮ ಹತ್ರ ಕೂಡ ಇದೆ. ಸೊ ಅದರ ಬಗ್ಗೆ ನಾವು ಒಂದು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅಂತ ನಮ್ಮ ಉನ್ನತ ಹುದ್ದೆಯವರು ಅಧಿಕಾರಿಗಳು ಇದ್ದಾರೆ. ಅವರು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಎಲ್ಲ ಮಾಡಿ ಅವರು ಎಲ್ಲ ಪ್ರಕರಣಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ AC ಹೊಸದಾಗಿ ಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಬಟ್ ನಾನು ಅವ್ರಿಗೆ ಆದಷ್ಟು ಬೇಗ ಈ ತನಿಖೆ ಎಲ್ಲ ಮುಗಿಸಿ ನನಗೆ ವರದಿ ಕೊಡೋಕ್ಕೆ ಸಲ್ಲಿಸಲಿಕ್ಕೆ ನಾವೆಲ್ಲ ಹೇಳಿದ್ದೀವಿ. ಆ ವರದಿ ಬಂದ ತಕ್ಷಣ ನಾವು ಎಲ್ಲ ಇದರಲ್ಲಿ ಏನು ಸತ್ಯಾಪನೆ ಆಗುತ್ತೆ, ಏನಾದರೂ ಅಭಿಪ್ರಾಯ ಬರುತ್ತೆ ಮತ್ತು ನಮ್ಮ ಕಾನೂನು ಚೌಕಟ್ಟದಲ್ಲಿ ನಾವು ಏನಿದೆ ನಾವು ಖಂಡಿತವಾಗಿ ಅದು ಆ ಥರನ ತೀರ್ಮಾನ ತಗೊಂಡು ಅರ್ಹ ವ್ಯಕ್ತಿಗಳಿಗೆ ಅನುಕೂಲ ಮಾಡೋದು ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ಬಹಳ ಸ್ಪಷ್ಟವಾಗಿ ಈ ಪತ್ರ ಮುಖಾಂತರ ನಮೂದಿಸಿದ್ದಾರೆ. ಅದು ನಾವು ರಾಜ್ಯ ಸರ್ಕಾರಕ್ಕೆ ತಲುಪಿಸ್ತೇವೆ.
ಇದೇ ವೇಳೆ ಜಾತಿಗಳ ನಡುವೆ ಜಗಳ ತಂದಿಟ್ಟು ಸಮಾಜದಲ್ಲಿ ಶಾಂತಿ ಕದಡ್ತಿರುವ ಶ್ರವಣಕುಮಾರ ಔರಾದಿ ಹಾಗೂ ಮರೆಪ್ಪ ನಾಯಕ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಕೋಲಿ ಸಮಾಜದ ಸರ್ಕಾರಿ ನೌಕರರ ಮೇಲೆ ನಿರಂತರ ದಬ್ಬಾಳಿಕೆ ನಡೀತಿರೋರ ವಿರುದ್ಧ ಕೋಲಿ ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಕೋಲಿ ಸಮಾಜ ಹತ್ರ ಶಕ್ತಿ ಇದೆ, ಕೋಲಿ ಸಮಾಜ ಹತ್ರ ಪ್ರೋತ್ಸಾಹ ಇದೆ, ಕೋಲಿ ಸಮಾಜ ಹೋರಾಟಕ್ಕೆ ಸಿದ್ಧವಾಗಿದೆ. ಕೋಲಿ ಸಮಾಜವನ್ನು ಕೆಣಕಿದ್ರೆ ಅವನ್ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಮಾತನ್ನು ಇವತ್ತು ನಾವೆಲ್ಲರೂ ತೋರಿಸೋ ಸಲುವಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬಂಧುಗಳೇ, ನಾವು ಎದ್ರ ಸಲುವಾಗಿ ಪ್ರತಿಭಟನೆ ಮಾಡೀವಿ ನಿಮಗೆಲ್ಲರಿಗೂ ಗೊತ್ತಲ್ಲ. ನಾವು ಎದ್ರ ಸಲ ಪ್ರತಿಭಟನೆ ಮಾಡೀವಿ? ನಮ್ಮ ಕುಲಗುರುಗಳನ್ನ, ನಮ್ಮ ಅಂಬಿಗರ ಚೌಡಯ್ಯನವರನ್ನ ಹೀನಾಯವಾಗಿ, ತುಚ್ಛವಾಗಿ, ಅಪಹಾಸ್ಯವಾಗಿ ಮಾತಾಡಿದ್ದನ್ನ ನಾವು ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ.
ನಾವು ಅವರಂತೆ ಯಾವುದು ಕೀಳು ಶಬ್ದ ಬಯಸೋದಿಲ್ಲ. ನಮಗೆ ಅಂಬಿಗರ ಚೌಡಯ್ಯ ಗುರು ಎಷ್ಟು ಮುಖ್ಯನೋ, ಈ ಮಹಾ ಸತ್ಪುರುಷರಾದಂತ ಬಸವೇಶ್ವರ ಅವರು ಅಷ್ಟೇ ಮುಖ್ಯ, ಕನಕದಾಸರು ಅಷ್ಟೇ ಮುಖ್ಯ, ಮಹರ್ಷಿ ವಾಲ್ಮೀಕಿ ಅವರು ನಮಗೆ ಅಷ್ಟೇ ಮುಖ್ಯ. ಸಮಸ್ತ ಸತ್ಪುರುಷರಿಗೆ ಮರ್ಯಾದೆ ಕೊಡುವಂತ ಸಮಾಜ ನಮ್ಮದಂತೇಳಿ ತೋರ್ಸೋದಕ್ಕೆ ಇವತ್ತು ನಾವು ಸುಭಾಷ್ ಚಂದ್ರ ನಮ್ಮಲ್ಲಿ ಕೀಳು ಮಟ್ಟದ ನಾವು ಪ್ರತಿಭಟನೆ ನಾವು ಮಾಡೋದಿಲ್ಲ. ನಮ್ಮಲ್ಲಿ ನಾವು ಜಲ ಬೇಟೆಗಾರರಿದ್ದೇವೆ. ನಾವು ಏನಿದ್ದೀವಿ? ನಾವು ಜಲ ಬೇಟೆಗಾರರಿದ್ದೇವೆ. ನೀರಿನಲ್ಲಿ ಬೇಟೆ ಆಡೋನ ಹತ್ರ ಬುದ್ಧಿಶಕ್ತಿ ಬಹಳ ಇರ್ತದ. ನೆಲ ಬೇಟೆ ಆಡೋರ್ಗಿಂತ ನಾವು ನೀರು ಬೇಟೆ, ಜಲ ಬೇಟೆ ಆಡೋದು ನಮಗೆ ತಾಕತ್ತು ಜಾಸ್ತಿ ಇದೆ. ನಾವು ನೀರಿನಲ್ಲಿ ತಾಸುಗಟ್ಟಲೆ ಉಸಿರಿಡ್ಕೊಂಡು ನಾವು ಬೇಟೆ ಆಡಂತ ಬೇಟೆಗಾರರಿದ್ದೀವಿ. ನಾವು ಯಾರು ಕೀಳು ಮಟ್ಟದ ರಾಜಕಾರಣ ಮಾಡೋದಿಲ್ಲ.
ಇಡೀ ರಾಜ್ಯದಲ್ಲಿ ನಮ್ಮ ರಾಜಕೀಯ ಶಕ್ತಿ ಕುಗ್ಗೋಗಿದೆ. ನಮ್ಮ ಓಟು ಬೇರೆಯವರ ಏಳಿಗೆ ಹೋಗ್ತಾ ಇದೆ. ನಮ್ಮ ಓಟು ನಮ್ಮ ಏಳಿಗೆ ಬರೋ ತನಕ ಈ ತರ ಒಂದು ಅಹಿತಕರ ಘಟನೆಗಳು ನಡೀತಾನೆ ಇರ್ತವೆ. ವಿಧಾನಸೌಧದಲ್ಲಿ ನಮ್ಮ ಸಮಾಜ ST ಕಳಿಸ್ಬೇಕು, ST file ಕಳಿಸ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಹೇಳ್ಕೊಳಕ್ಕೆ 60 ಲಕ್ಷ ಜನ ಇದ್ದೀವಿ. ನಮ್ಮಿಂದ 15ರಿಂದ 20 ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. 100 ಜನ ವಿಧಾನಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಆದ್ರೆ ನಮ್ಮವರು ಒಬ್ಬೇ ಒಬ್ಬರಿಲ್ಲ. ಅದನ್ನು ನಮ್ಮ ನಾಚಿಕೆ ಆಗ್ತದೆ. ಈ ಒಂದು ಸರ್ಕಾರಗಳು ನಮ್ಮ ಒಂದು ಓಟ್ ಬಳಸ್ಕೊಂಡು, ನಮ್ಮ ಒಂದು ತಾಕತ್ತು ಬಳಸ್ಕೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಸಮಾಜದ ಯಾವೊಬ್ಬ ನಾಯಕನಿಗೂ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ. ಈ ಒಂದು ಎರಡು ಜಿಲ್ಲೆ ಯಾದಗಿರಿ ಮತ್ತು ಗುಲ್ಬರ್ಗದಲ್ಲಿ ನಮ್ಮ ತಳವಾರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ತಂಟೆ ತಕರಾರು ತೆಗಿತಾ ಇದ್ದಾರೆ. ಯಾಕೆ? ನಮ್ಮ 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 ಶಕ್ತಿ ನಾವು ತೋರಿಸ್ಬೇಕಾಗಿದೆ. ಮತ್ತೆ ನಮ್ಮಿಂದ ಆಯ್ಕೆ ಆದಂತ 15-20 ಜನ ಶಾಸಕರು ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕಾಗಿದೆ. ನಾವು ಅಂಬಿಗರು ನಂಬಿದ್ದಕ್ಕೆ ಎಲ್ಲಾರ್ಗು ದಡನೇ ಮುಟ್ಸಿವಿ ಅಂತ ಶ್ರೀರಾಮನೇ ನಾವು ದಡ ಮುಟ್ಸಿವಿ. ಶ್ರೀರಾಮನ್ ದಡ ಮುಟ್ಸಿದ ಅಂತ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಹುಟ್ಟಂತ ವೇದವ್ಯಾಸ ಮಹಾರಾಜನ್ನ ಇಡೀ ಬ್ರಾಹ್ಮಣ ಸಮೂಹ, ಬ್ರಾಹ್ಮಣ ಜಾತಿ ಪೂಜೆ ಮಾಡ್ತದೆ, ಇಡೀ ಭಾರತಾದ್ಯಂತ ಪೂಜೆ ಮಾಡ್ತಾರೆ. ವಾಲ್ಮೀಕಿನ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ, ವಾಲ್ಮೀಕಿ ನಮ್ಮ ರಕ್ತ.
ನಮ್ಮ ವಾಲ್ಮೀಕಿ ನೀವು ಪೂಜೆ ಮಾಡ್ತೀರಿ, ನಾವು ಪೂಜೆ ಮಾಡ್ತೀರಿ. ವಾಲ್ಮೀಕಿ ನಿಮ್ಮೊಬ್ಬರಿಗೆ ಅಲ್ಲ, ಆದ್ರೆ ಸ್ಥಾನಮಾನಗಳಲ್ಲಿ ನಿಮ್ಗೆ ಎಷ್ಟೇ ಸಿಕ್ಕಿದೆ ನಮಗೂ ಸಿಗುತ್ತೆ. ಹಾಗಂತೇಳಿ ನಮ್ಮ ಬಗ್ಗೆ ಬೇರೆ ಅವಹೇಳನಕಾರಿ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ಈ ಭಾರತಕ್ಕೆ, ಈ ಒಂದು ಪ್ರಪಂಚಕ್ಕೆ ಮಹಾಭಾರತನು ನಾವೇ ಕೊಟ್ಟಿವಿ, ರಾಮಾಯಣನು ನಾವೇ ಕೊಟ್ಟಿವಿ.
ಪ್ರತಿಭಟನಾ ನಿರತ ಕೆಲವರು ಸಮಾಜದ ಗುರುಗಳಿಗೆ ಅವಮಾನಿಸಿದವರನ್ನ ಕೂಡಲೇ ಬಂಧಿಸುವವರೆಗೂ ಇಲ್ಲಿಂದ ಕದಲುವುದಿಲ್ಲ ಎಂಬ ಘೋಷಣೆ ಕೂಗಿದ್ರು. ಈ ವೇಳೆ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಯಿತು. ತಕ್ಷಣ ಎಸ್ಪಿ ಮತ್ತು ಡಿಸಿ ಕ್ರಮದ ಭರವಸೆ ನೀಡಿದ ನಂತರ ಶಾಂತರಾದರು. ಪ್ರತಿಭಟನೆ ವೇಳೆ ಸಾವಿರಾರು ಕೋಲಿ ಸಮಾಜದ ಪ್ರತಿಭಟನಾಕಾರರು ಮತ್ತು ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಪ್ರತಿಭಟನೆಯಿಂದಾಗಿ ನೇತಾಜಿ ಸರ್ಕಲ್ ಬಳಿ 3 ಗಂಟೆಗೂ ಅಧಿಕ ರಸ್ತೆ ಸಂಚಾರ ಸ್ಥಗಿತಗೊಂಡಿದ್ದು ಕಂಡುಬಂತು. ಯಾವುದೇ ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು. News 24 Bharat, Yadgir.